ಮೂವಿ ಇದು ಜಾತಿ ಅನ್ನುವಂಥದ್ದು ಇದ್ರಲ್ಲಿ ಹೊಡೆದಾಡಿಸ್ಬೇಕು ಅನ್ನೋಂಥದ್ದು ಬಹಳ ಚೆನ್ನಾಗಿ ಹೇಳಿದ್ದಾರೆ, ಖುಷಿ ಆಗುತ್ತೆ. ಆಸ್ ವೆಲ್ ಆಸ್ ದಲಿತರು ದಲಿತರಾಗೆ ಉಳ್ಕೋಬೇಕು, ಆ, ಅವ್ರದೇ ಆದ ಒಂದು ರೀತಿಲೇ ಬದುಕಬೇಕು, ಆ ಸಂಪ್ರದಾಯವಾಗಿ ಇರ್ಬೇಕು ಅನ್ನುವಂಥದ್ದೇನಿಲ್ಲ. ಅದರಿಂದ ಹೊ- ಆಚೆ ಬಂದು ಅವರು ಒಂದು ಒಳ್ಳೆ ಸ್ಥಾನಮಾನಗಳನ್ನ ಇಟ್ಕೊಂಡು ಬದುಕಬೇಕು ಅನ್ನೋದು ಬಹಳ ಚೆನ್ನಾಗಿ ತೋರಿಸಿದ್ದಾರೆ, ಖುಷಿ ಆಗುತ್ತೆ. ಎಲ್ಲರ ಆಕ್ಟಿಂಗು ತುಂಬಾ ಚೆನ್ನಾಗಿದೆ. ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಇನ್ನೂ ಹೆಚ್ಚೆಚ್ಚು ಈ ರೀತಿಯಾದ ಸಿನಿಮಾಗಳು ಸಾಮಾಜಿಕವಾಗಿ ಬರ್ಲಿ ಅಂತ ಕೇಳ್ಕೊಂತೀನಿ ಸರ್.
ಆಕ್ಟಿಂಗ್ ಹೆಂಗಿದೆ ಮೇಡಮ್?
ಚೆನ್ನಾಗಿದೆ ಸರ್, ಚೆನ್ನಾಗಿ ಮಾಡಿದ್ದಾರೆ, ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಅವರ ಅದ್ಭುತವಾದಂಥ ಅಭಿನಯ. ಮೊದಲ ಸಿನಿಮಾ ಅಂತ ಅನ್ಸೋದಿಲ್ಲ, ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇನ್ನು ಕಾಮಿಡಿ ಕಾಮಿಡಿ ಜಾನರ್ ನೋಡ್ತಾ ಇದ್ವಿ, ಈಗ ಎಮೋಷನಲ್ ಜಾನರ್ ತುಂಬಾ ಖುಷಿ ಆಯ್ತು. ಹಾಗೆ ಮೌನ ಗುಡ್ಡೆಮನೆ ಅವರು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ನಾನು ಒಂದು ಚಿಕ್ಕ ಸನ್ನಿವೇಶ ಕಾಣಿಸ್ಕೊಳ್ತಾ ಇದ್ದೀನಿ. ನಾನು ಫಸ್ಟ್ ಮೊದಲ ಬಾರಿ ಒಂದು ಬೆಳ್ಳಿ ಪರದೆ ಕಾಣಿಸ್ಕೊಂಡು ನನಗೂ ಖುಷಿ ಆಯ್ತು. ಸೊ ಎಲ್ಲರೂ ಬಂದು ಚಿತ್ರವನ್ನು ವೀಕ್ಷಣೆ ಮಾಡಿ ಒಂದು ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಪ್ರತಿಯೊಬ್ರು ಬಂದು ಏತ್ರಿ ನೋಡಿ ಅಂತ ಬಂದು ಹೇಳ್ತಾರೆ. ಪಿಕ್ಚರ್ ಸಖತ್ತಾಗಿದೆ, ನಂಗಂತೂ ತುಂಬಾ ಇಷ್ಟ ಆಯ್ತು. ಏ ಜಾತಿ ಕೀಳ್ ಜಾತಿ ಅಂತ ಒಳ್ಳೆ ಸಖತ್ತಾಗಿ ಡುಪ್ಸ ಕೊಟ್ಟಿದ್ದಾರೆ. ಅದೆಲ್ಲ ಪ್ಲೀಸ್ ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ನೋಡಿ ಅಂತ ಹೇಳಕ್ ಇಷ್ಟ.
ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ, ನಾನು ನಂದೇ ಅಂದಿರೋರೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬಿಟ್ಟಿದ್ದಾರೆ. ಈ ಚಿತ್ರದ ಮೂಲಕ ಒಂದು ಅದ್ಭುತವಾದಂತ ಸಂದೇಶ ಕೊಟ್ಟಿದ್ದಾರೆ. ಆ ಯಾವ್ದು ಜಾತಿ ಭೇದ ಭಾವ ಮಾಡದೆ ನಾವೆಲ್ಲರೂ ಒಂದೇ, ನಾವೆಲ್ಲ ಒಂದೇ ತಾಯಿ ಮಕ್ಕಳ ತರ ಬದುಕಬೇಕು. ಆ ಗೊತ್- ಆ ತರ ಒಂದು ವಿಷಯಗಳನ್ನ ತಿಳ್ಕೊಬೇಕಂದ್ರೆ ಕುಲದಲ್ಲಿ ಕೀಳ್ಯಾವ್ದು ಸಿನಿಮಾ ನೋಡ್ಬೇಕು. ವಿಶೇಷವಾಗಿ ಆ, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಈ ಸಿನಿಮಾದಲ್ಲಿ ಯಾರೆಲ್ಲ ನಟನೆ ಮಾಡಿದ್ದಾರೆ, ಯಾರೆಲ್ಲ ಕಷ್ಟಪಟ್ಟಿದ್ದಾರೆ, ಅವರೆಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಒಳ್ಳೇದಾಗ್ಲಿ. ನಮಸ್ಕಾರ.
ಆ, ಕಥೆಯನ್ನ ಮಾಡಿ ಇಟ್ಕೊಂಡು ಅವನು ಹೊಸಬ ಅನ್ಸಲ್ಲ, ಕಾಮಿಡಿ ಕೂಡ ಆದ್ರೂ ಹೊಸಬ ಅನ್ಸ ಅನ್ಸಲ್ಲ. ಹಾಗಾಗಿ ಇಂಥ ಸಿನಿಮಾಗಳು ಬೇಕಿತ್ತು ಸಮಾಜಕ್ಕೆ. ಹಾಗಾಗಿ ಆ, ಸಂಭಾಷಣೆ, ಸಾಹಿತ್ಯ, ಸಂಗೀತ ಎಲ್ಲರೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಸಿನಿಮಾ ಸರ್.